ನೋಡಿದ್ದೀರ, ಈ ಅಲಿಯನ್ಸು ಪಲಿಯನ್ಸು ಇವೆಲ್ಲ ರಾಜಕಾರಣದಲ್ಲಿ ಅಷ್ಟು ಸ್ಟಿಕ್ ಆಗಲ್ಲ. ನಾನು ಕೇಳಿದೆ ಯಾರಿಗೂ, ಆಯ್ತಪ್ಪ ನಾವು ಕ್ಯಾಂಡಿಡೇಟ್ ಹಾಕಿದ್ದು, ಅಲಿಯನ್ಸ್ ಅನ್ನೋರು ನಮ್ಮ ವಿರುದ್ಧವಾಗಿ ಯಾಕೆ ಕ್ಯಾಂಡಿಡೇಟ್ ಹಾಕ್ಬೇಕು? ನಾನೇನು ಕಾಂಗ್ರೆಸ್ಗೆ ಹೋಗಿದ್ದೀನ? ಡಿಕ್ಲೇರ್ ಮಾಡಿದ್ದೀವಿ, ಕ್ಯಾನ್ವಾಸ್ ಮಾಡ್ತಿದ್ದೀವಿ, ಬಿಡ್ರಪ್ಪ ಏನೋ ಒಂದು ಆಗುತ್ತೆ ಗೆಲ್ಲಬೇಕು ಅಂದಿದ್ರೆ ಗೆದ್ದೋಗಿರೋದು. ಮತ್ತು ಯಾವ ಅಲಿಯನ್ಸ್ ನನಗೆ ಗೊತ್ತಿಲ್ಲ. ಉಳಿಯಾರಿಗೆ ಬರ್ತಾರೆ, ಮೂರು ಜನ ಇರಪ್ಪ, ನಮ್ಮ ವೈಸ್ ಪ್ರೆಸಿಡೆಂಟ್ ಕೊಡಿರ್ತಾರೆ. ಚಿಕ್ಕನಾಯಕನಹಳ್ಳಿಯಾಗ ಏನಾರ ಒಂದು ಸ್ಟ್ಯಾಂಡಿಂಗ್ ಕಮಿಟಿನೂ ಬಿಟ್ಕೊಡ್ತೀವಿ ಅಂತ ಮಾತಾಡಿದ್ಮೇಲೆ ಎಲ್ಲಿ ಅಲಿಯನ್ಸ್ ಇಟ್ಕೊಂಡವ್ರಪ್ಪ, ನಾನು ಯಾಕೆ ಈ ಅಲಿಯನ್ಸಿಗೆ ಬಾಗಿ ಅಂತ ನಾನು ಹೇಳ್ಕೊಂಡ್ ತಿರ್ಗಾಳನಪ್ಪ ಅಂತ ಅದನ್ನು ತಲೆ ಬಿಟ್ಬಿಡೋಣ. ನಮ್ಮ ಗುಂಪನ್ನು ನಾವು ಕಟ್ಟಬೇಕು, ನಾವು ಕಟ್ಟೋಣ. ನಾವು ಶಕ್ತರಾದರೆ ಯಾರು ನಮ್ಮ ತ ಕುಡ್ಕೊಬರ್ತಾರೆ. ನಮಗೆ ಶಕ್ತಿ ಇಲ್ದಂಗೆ ಆಗಿದ್ದ ದಿವಸ ನಮ್ಮನ್ನು ಯಾರು ಗೌರವಿಸೋದಿಲ್ಲ ಅನ್ನೋದನ್ನ ತಲೆಗೆ ತಗೊಂಡು ಮನುಷ್ಯನಿಗೆ ಶಕ್ತಿನೇ ಭಾಳ ಮುಖ್ಯ, ಅರಿವು ಮಾಡ್ಕೊಂಡು ಮಾಡಬೇಕು ಅಂತ ಹೇಳ್ತಾ ಶಿವಪ್ರಕಾಶ್ ಅವರು ಇವತ್ತು ಗೆದ್ದಿದ್ದಾರೆ. ಸತತ ಪ್ರಯತ್ನ ಮಾಡಿದ್ದಾರೆ ಡೈರಿ ಒಳಗೆ ಹೋಗಬೇಕು ಅಂತೇಳಿ. ಮನುಷ್ಯ ಒಬ್ಬ ಸತತ ಪ್ರಯತ್ನ ಮಾಡಿದ್ರೆ ಹೇಗಾದರೂ ಒಂದು ಗಳಿಗೆ ಕೂಡಿ ಬರುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ನಾನು ಹೇಳಿವೆ, ಎಲ್ಲಾರ ಉಂಟೇನಪ್ಪ ರಾಜ್ಯಕ್ಕೆ ವೀರಪ್ಪ ಮೊಯ್ಲಿ ಅವ್ರ ಮಂತ್ರಿ ಮುಖ್ಯಮಂತ್ರಿ ಆಗೋ ಕಲ್ಪನೆ ಇತ್ತ? ಅವರ ಮನಸ್ಸು, ಅವ್ರ ಪ್ರಯತ್ನ, ಬಂಗಾರಪ್ಪನವ್ರ ಮನಸ್ಸು, ಅವ್ರ ಪ್ರಯತ್ನ, ಸಿದ್ದರಾಮಯ್ಯನವ್ರ ಮನಸ್ಸು ಪ್ರಯತ್ನ. ನಾನು ಸಿದ್ದರಾಮಯ್ಯನವರು ಮೈಸೂರಲ್ಲಿ ತಿರುಗಾಡುವಾಗ ಅವ್ರು ಮುಖ್ಯಮಂತ್ರಿ ಆಗ್ತಾರೆ, ನಾನು ಮಂತ್ರಿ ಆಗ್ತೀನಿ ಅಂತಂದ್ರೆ ಕನಸು ಕಂಡಿದ್ದು. ಆ ಮನಸ್ಸಿಗೇನಾದ್ರು ನಾವು ಒಂದು ಆದೇಶ ಕೊಟ್ಟರೆ ಅದು ನಮ್ಮನ್ನು ನಡೆಸ್ಕೊಂಡು ಹೋಗುತ್ತೆ. ಆ ಮನಸ್ಸು ಇವತ್ತು ಅವ್ರನ್ನ ಇಲ್ಲಿ ಕರ್ಕೊಂಬಂದು ನಿಲ್ಲಿಸಿದೆ ಅಂತ ಹೇಳ್ತಾ ಮುಂದೆ ಎಲ್ಲರಿಗೂ ಒಳ್ಳೇದಾಗಲಿ.